ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಕಂಪನಿಯ ಬಗ್ಗೆ ನಿನ್ನೆ ಒಂದು ನ್ಯೂಸ್ ಪೇಪರ್ ಅಲ್ಲಿ ಆರ್ಟಿಕಲ್ ಪಬ್ಲಿಷ್ ಆಗಿದೆ. ಇವತ್ತು ಸ್ಟಾಕ್ ಅಲ್ಲಿ ಆ ನ್ಯೂಸ್ಗೆ ಸಂಬಂಧಪಟ್ಟಂತೆ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿದೆ. ಆದ್ರೆ ಅದರ ನಂತರ ಕಂಪನಿಯಿಂದ ಅಫಿಷಿಯಲ್ ನ್ಯೂಸ್ ಬಂದಿದೆ, ಆ ರೀತಿ ಏನಿಲ್ಲ ಅಂತ. ಅಂತಹ ಒಂದು ನ್ಯೂಸ್ ಅನ್ನ ಹಾಗೆ ಅಂತಹ ಒಂದು ಕಂಪನಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆಸ್ ಯೂಶುವಲ್ ಆ ನ್ಯೂಸ್ ಏನು, ಕಂಪನಿ ಏನ್ ಹೇಳಿದೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ, ಸ್ಟಾಕ್ ಅಲ್ಲಿ ನಾಳೆ ಯಾವ ರೀತಿ ರಿಯಾಕ್ಷನ್ ಕಂಡು ಬರ್ಬೋದು ಎಲ್ಲನೂ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬನ್ನಿ, ಮೊದಲಿಗೆ ಆ ಕಂಪನಿ ಯಾವುದು, ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತ ನೋಡ್ಕೊಂಡೆ ಮುಂದೆ ಹೋಗೋಣ. ಗೆಳೆಯರೆ, ಆ ಸ್ಟಾಕ್ ಬಂದು ಭಾರತ್ ಹೆವಿ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್. ಇವತ್ತು ನೋಡಬಹುದು ಎರಡು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಮಾರ್ನಿಂಗ್ ತುಂಬಾನೇ ಜಾಸ್ತಿ ಇತ್ತು, ಸಂಜೆ ಆಗ್ತಾ ಆಗ್ತಾ ಸ್ವಲ್ಪ ಡೌನ್ ಆಯ್ತು. ಹಾಗಾಗಿ ಟೂ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮಾರ್ನಿಂಗ್ ಆಲ್ಮೋಸ್ಟ್ ಸಿಕ್ಸ್ ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಇತ್ತು. ಈ ರೀತಿ ರ್ಯಾಲಿ ಬರ್ಲಿಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ ಹೆಡ್ಲೈನ್ ಗಳನ್ನ ನೋಡಬಹುದು. B H E L shares cross two hundred on reports of nineteen thousand four twenty two crore Talabira project award. ಹಾಗೆ ಇಲ್ಲೂ ಕೂಡ ನೋಡಬಹುದು. ಹೀಗೆ ಸಾಕಷ್ಟು ನ್ಯೂಸ್ಗಳು ಇವತ್ತು ಮಾರ್ನಿಂಗ್ ಬಂತು. ಈ ನ್ಯೂಸ್ ನ ಮೇಲೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ಈ ಆರ್ಟಿಕಲ್ ಬಂದು ಆಕ್ಚುಲಿ ಈ ನ್ಯೂಸ್ಗೆ ಕಾರಣ ಆಗಿದ್ದು ಯಾರು ಅಂತ ನೋಡೋದಾದ್ರೆ ನೋಡಬಹುದು ಇಲ್ಲಿ, The Hindu Business Line reported on Sunday that the company has emerged as the best bidder for the turnkey contract, citing sources. Business Line ಅವರು ಸೋರ್ಸಸ್ ಮೂಲಕ ಈ ನ್ಯೂಸ್ ಬಂದಿದೆ ಅನ್ನುವಂತ ಆರ್ಟಿಕಲ್ ಅನ್ನ ಸಂಡೇ ಪಬ್ಲಿಷ್ ಮಾಡಿದ್ದಾರೆ. ಇವರು ಪಬ್ಲಿಷ್ ಮಾಡಿರುವಂತ ನ್ಯೂಸ್ ಅನ್ನ ನೋಡಿ ಬೇರೆಲ್ಲ ನ್ಯೂಸ್ ಚಾನಲ್ ಅವರು, ಬೇರೆ ಬೇರೆ ನ್ಯೂಸ್ ಪೇಪರ್ಗಳವರು ಸೊ ಎಲ್ಲಾನು ಕೂಡ ಕಾಪಿ ಹೊಡೆದವ್ರೆ, ಹತ್ತೊಂಬತ್ ಸಾವಿರದ ನಾನೂರ ಇಪ್ಪತ್ತೆರಡು ಕೋಟಿ ಆರ್ಡರ್ ಸಿಕ್ಕಿದೆ ಅಂತ. ಸೊ ಇದಾದ್ಮೇಲೆ ಎಕ್ಸ್ಚೇಂಜಸ್ ಇಂದ ಒಂದು ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ನೀವು ಇಲ್ಲಿ ನೋಡಬಹುದು. N S C B S C ಎರಡು ಕೂಡ ಕಂಪನಿಯನ್ನ ಕ್ಲಾರಿಫಿಕೇಶನ್ ಕೇಳಿದಾವೆ. ಸೊ ನೋಡಬಹುದು, the exchange has sought clarification from B H E L Limited with respect to recent news item captioned B H E L surges six percent on buzz of winning rupees nineteen thousand four twenty two crore order from N L C India. The response from the company is awaited. So ಇಲ್ಲಿ ಟೈಮ್ ಅನ್ನು ಕೂಡ ನೋಡಬಹುದು, ಒಂದು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹದಿನಾಲ್ಕು ಐವತ್ತಾರು, ಅಂದ್ರೆ ಸುಮಾರು ಮೂರು ಗಂಟೆ ಸುಮಾರಿಗೆ ಎನ್ ಎಸ್ ಸಿ ಹಾಗೂ ಬಿ ಎಸ್ ಸಿ ಎರಡು ಕೂಡ ಕಂಪನಿಯಿಂದ ಕ್ಲಾರಿಫಿಕೇಶನ್ ಕೇಳಿದವೆ. ಯಾಕಂತಂದ್ರೆ ಈ ರೀತಿ ದೊಡ್ಡ ಮಟ್ಟದ ಆರ್ಡರ್ ಆಗಲಿ ಸಣ್ಣ ಮಟ್ಟದ ಆರ್ಡರ್ ಆಗಲಿ ಸಿಕ್ಕಾಗ ಅದನ್ನ ಮೊದಲು ಎಕ್ಸ್ಚೇಂಜಸ್ಗೆ ಫೈಲಿಂಗ್ ಅಲ್ಲಿ ತಿಳಿಸಬೇಕು ಯಾವುದೇ ಕಂಪನಿ, ಇದು ಕಂಪನಿಯ ಡ್ಯೂಟಿ. ಆದ್ರೆ ಆ ರೀತಿಯ ಫೈಲಿಂಗ್ ಅನ್ನ ಮಾಡಿಲ್ಲ. ಸೊ ಹಾಗಾಗಿ ಎಕ್ಸ್ಚೇಂಜಸ್ ಕಂಪನಿಯನ್ನ ಕ್ಲಾರಿಫಿಕೇಶನ್ ಕೇಳಿದವೆ. ಸೊ ಕಂಪನಿ ಕ್ಲಾರಿಫಿಕೇಶನ್ ಕೊಟ್ಟಿದೆ ಕೂಡ ನಂತರ. ಸೊ ನೀವು ಇಲ್ಲಿ ನೋಡಬಹುದು ಏಯ್ಟೀನ್ ಟ್ವೆಂಟಿ ಸಿಕ್ಸ್ ಅಂದ್ರೆ ಇವಾಗ ಸಂಜೆ ಆರೂವರೆಗೆ ಕಂಪನಿಯಿಂದ ಅಪ್ಡೇಟ್ ಬಂದಿದೆ. ಈ ಕ್ಲಾರಿಫಿಕೇಶನ್ಗೆ ಕಂಪನಿ ಡೀಟೇಲ್ಡ್ ರೆಸ್ಪಾನ್ಸ್ ಅನ್ನ ಕೊಟ್ಟಿದೆ. ಆ ರೆಸ್ಪಾನ್ಸ್ ಏನು ಅನ್ನೋದನ್ನ ನಾವು ನೋಡೋಣ. ನೀವು ಇಲ್ಲಿ ನೋಡಬಹುದು B S E and N S C ಎರಡಕ್ಕೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದೆ. ಇಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನು ಅವರು ಮೆನ್ಷನ್ ಮಾಡಿದ್ದಾರೆ. ಸೊ ಅಂದ್ರೆ ಈ ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ ಏನಿದೆ, ನೆಗೋಷಿಯೇಷನ್ಸ್ ಅಥವಾ ಇವೆಂಟ್ಸ್ ಏನಿದೆ, ಸೊ ಇದ್ರ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಇದ್ರೆ ನಮ್ಗೆ ಕೊಡಿ ಅಂತ ಕೇಳಿದೆ ಕಂಪನಿನೇ. ಯಾಕೆ ಅಂತಂದ್ರೆ ನೋಡಬಹುದು, it is informed that our company has not published the referred news article. ಅಂದ್ರೆ ನಾವೇನು ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿಲ್ಲ ಅಥವಾ ಪಬ್ಲಿಷ್ ಮಾಡಿಲ್ಲ.
The company had submitted price bid for the mentioned N L C order. So as usual, company bidding ಅನ್ನ ಮಾಡಿದೆ. ಏನು ಹತ್ತೊಂಬತ್ತು ಸಾವಿರದ ನಾನೂರ ಇಪ್ಪತ್ತೆರಡು ಕೋಟಿ ಅಥವಾ ಬೇರೆ ನಂಬರ್ಸ್ ಇರ್ಬೋದು, ಅದು ಬಿಡ್ಡಿಂಗ್ ಅನ್ನ ಮಾಡಿದೆ. ಆದ್ರೆ ಇನ್ನು ಆ ಬಿಡ್ ಸಿಕ್ಕಿಲ್ಲ. ಅದು ನಾರ್ಮಲ್ ಆಕ್ಟಿವಿಟಿ, ಬಿಡ್ಡಿಂಗ್ ಅನ್ನ ಮಾಡೋದು. ಸೊ ಹಾಗಾಗಿ ಬಿಡ್ ಅನ್ನ ಸಬ್ಮಿಟ್ ಮಾಡಿದೆ. ಸೊ ಸಬ್ಮಿಟ್ ಮಾಡಿದ ತಕ್ಷಣ ಅವ್ರಿಗೆ ಈ ಆರ್ಡರ್ ಸಿಗುತ್ತೆ ಅಂತ ಏನಿಲ್ಲ. ಸೊ ಒಂದ್ ಸಿಕ್ಕಿದ್ರೆ ಅವರು ಫೈಲಿಂಗ್ ಅಲ್ಲಿ ತಿಳಿಸ್ತಾ ಇದ್ರು. ಅದನ್ನೇ ಅವರು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. Therefore is not required to be informed under regulation. ಹಾಗೆ ಇನ್ ಕೇಸ್ ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಇದ್ರ ಬಗ್ಗೆ ಫರ್ದರ್ ಇನ್ಫಾರ್ಮೇಶನ್, ಹಾಗೆ ನಾವು ಇದ್ರ ಬಗ್ಗೆ ತಿಳಿಸಿಲ್ಲ ಅಂತ ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ನೀವು ಕೊಡ್ಬೋದು ಅಂತ ಕೇಳಿದೆ. ಹಾಗೆ ಓವರ್ ಆಲ್ ಈ ಆರ್ಟಿಕಲ್ ಮೇಲೆ ನಾವು ಈ ಮಾಹಿತಿಯನ್ನ ಕೊಟ್ಟಿಲ್ಲ, ಹಾಗೆ ಯಾವುದೇ ಪ್ರೈಸ್ ಸೆನ್ಸಿಟಿವ್ ಮಾಹಿತಿಯನ್ನ ನಾವು ಸೋರಿಕೆ ಮಾಡಿಲ್ಲ ಅನ್ನೋ ತರದಲ್ಲಿ ಮಾತನ್ನ ಹೇಳಿದೆ. ಇದು ಜಸ್ಟ್ ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ ಕಂಪನಿ ಬಿಡ್ ಮಾಡಿದೆ, ಆದ್ರೆ ಇನ್ನು ಆರ್ಡರ್ ಸಿಕ್ಕಿಲ್ಲ. ಸಿಕ್ಕಿದೆ ಅಂತ ಬಂದಿರೋದು ಖಂಡಿತ ಫೇಕ್ ನ್ಯೂಸ್ ಅನ್ಬೋದು, ಅಥವಾ ಇನ್ನು ಸಿಗಬಹುದು ಅನ್ನೋ ಅಂತ ಊಹೆ ಮೇಲೂ ಕೂಡ ಪಬ್ಲಿಷ್ ಮಾಡಿರ್ಬೋದು. ಸೊ ಅದೇ ರೀತಿಯ ಒಪಿನಿಯನ್ ಅನ್ನ ಕಂಪನಿ ಕೂಡ ಎಕ್ಸ್ಚೇಂಜ್ ಗೆ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಹಾಗಾದ್ರೆ ಈ ಸ್ಟಾಕ್ ನಾಳೆ ಬೀಳುತ್ತಾ? ಇದು ಇಮಿಡಿಯೇಟ್ಲಿ ಎಲ್ರಿಗೂ ಬರೋ ಅಂತ ಪ್ರಶ್ನೆ. ಸೊ ಇದಕ್ಕೆ ಉತ್ತರ ಆಸ್ ಯೂಶುವಲ್ ಖಂಡಿತ ಗೊತ್ತಿಲ್ಲ. ಆದರೆ ಕೆಲವೊಂದು ಚಾನ್ಸಸ್ ನ ನಾನು ನಿಮ್ಗೆ ಹೇಳೋದಾದ್ರೆ, ಯೂಶುವಲಿ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಮೂವ್ಮೆಂಟ್ ಆಗುತ್ತೆ ಅನ್ನೋದನ್ನ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನೋಡಿರೋ ಪ್ರಕಾರ ನಿಮ್ ಜೊತೆ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡೋದಾದ್ರೆ, ಯೂಶುವಲಿ ಇವತ್ತು ಎರಡು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ. ಸೊ ಮೇ ಬಿ ನಾಳೆ ಎರಡು ಪರ್ಸೆಂಟ್ ಡೌನ್ ಕೂಡ ಆಗ್ಬೋದು, ಅಥವಾ ಅಲ್ಪ ಸ್ವಲ್ಪ ಹೆಚ್ಚು ಅಥವಾ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಬರೀ ಒನ್ ಪರ್ಸೆಂಟ್ ಡೌನ್ ಆಗ್ಬೋದು ಅಥವಾ ತ್ರೀ ಪರ್ಸೆಂಟ್ ಡೌನ್ ಆಗ್ಬೋದು. ಸೊ ಈ ರೀತಿಯ ಚಾನ್ಸಸ್. ಕೆಲವು ಸಲ ಪಾಸಿಟಿವ್ ಆಗಿ ಕೂಡ ರಿಯಾಕ್ಟ್ ಮಾಡಬಹುದು. ಯಾಕೆಂತಂದ್ರೆ ಕಂಪನಿ ಹೇಳಿದೆ ನಾವು ಬಿಡ್ಡಿಂಗ್ ಅಲ್ಲಿ ಪಾಲ್ಗೊಂಡಿದ್ದೀವಿ ಅಂತ. ಸೊ ಅಬ್ವಿಯಸ್ಲಿ ಬಿಡ್ಡಿಂಗ್ ಅಲ್ಲಿ ಪಾಲ್ಗೊಂಡವ್ರೆ ಅಂತಂದ್ರೆ ನಾಳೆ ಸಿಗ್ಬೋದೇನೋ, ಆ ಹೋಪ್ ಇಟ್ಕೊಂಡು ಕೂಡ ಪಾಸಿಟಿವ್ ರಿಯಾಕ್ಷನ್ ಬರ್ಬೋದು. ಬಟ್ ಯೂಶುವಲಿ ರಿಪೋರ್ಟ್ಸ್ ಗಳ ಮೂಲಕ ಸಾಕಷ್ಟು ನ್ಯೂಸ್ಗಳು ಬರ್ತಾ ಇರ್ತವೆ. ಅಂತ ಸಮಯದಲ್ಲಿ ಸ್ಟಾಕ್ ಗಳು ರೆಸ್ಪಾನ್ಸ್ ಮಾಡೋದನ್ನ ನೋಡಿದ್ರೆ, ರಿಪೋರ್ಟ್ ಗಳ ಮೂಲಕ ನ್ಯೂಸ್ ಬಂದಾಗ ಫಾರ್ ಎಕ್ಸಾಂಪಲ್ ಒಂದು ಐದು ಪರ್ಸೆಂಟ್ ರ್ಯಾಲಿ ಹೋಗ್ತವೆ ಅಂತ ಇಟ್ಕೊಳ್ಳಿ. ಹಾಗೆ ಆ ನ್ಯೂಸ್ ಫೇಕ್, ಇದು ನಿಜ ಅಲ್ಲ, ಸುಳ್ಳು ಸುದ್ದಿ ಅಂತ ಕಂಪನಿಯಿಂದನೋ ಎಲ್ಲಿಂದನೋ ಮಾಹಿತಿ ಬರುತ್ತೆ ಲೇಟರ್. ಸೊ ಅದಾದ್ಮೇಲೆ ನೆಕ್ಸ್ಟ್ ಡೇ ಆಸ್ ಯೂಶುವಲ್ ನಾಲ್ಕೈದು ಪರ್ಸೆಂಟ್ ರ್ಯಾಲಿ ಬಂದಿರುತ್ತೆ, ಹಿಂದಿನ ದಿನ ಅಷ್ಟು ಡೌನ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಸೊ ಈ ರೀತಿಯ ಕೂಡ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕಂಡು ಬರುತ್ತೆ ಸಾಕಷ್ಟು ಸಲ. ಸೊ ಹಾಗೆ ಇರುವಂತ ಚಾನ್ಸಸ್ ಇದೆ. ಸೊ ಹಾಗೆ ಬಿ ಎಚ್ ಎಲ್ ಏನ್ ಚೆನ್ನಾಗಿಲ್ಲ ಅನ್ನುವಂತ ಕಂಪನಿ ಅಲ್ಲ, ಯಾವುದೋ ಒಂದು ಪೆನ್ನಿ ಸ್ಟಾಕ್ ಫಂಡಮೆಂಟಲಿ ವೀಕ್ ಇರುವಂತಹ ಸ್ಟಾಕ್ ಗಳಲ್ಲಾದ್ರೆ ಖಂಡಿತ ದೊಡ್ಡ ಮಟ್ಟದ ಡೌನ್ ಫಾಲ್ ಗಳು ಬರ್ಬೋದು. ಆದ್ರೆ ಈ ಕಂಪನಿ ಆ ತರದ ಕಂಪನಿ ಏನಲ್ಲ, ಫಂಡಮೆಂಟಲಿ ಕೂಡ ಚೆನ್ನಾಗಿರುವಂತಹ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡ್ತಿರುವಂತಹ ಕಂಪನಿ. ಸೊ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಅರವತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೂರ ನಲವತ್ತಾರು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ ಈಗಾಗಲೇ. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, one seventy six percent maximum performance ಈ ರೀತಿ ಇದೆ ನೋಡಬಹುದು. ಆದ್ರೆ ಇತ್ತೀಚೆಗೆ ಈ ಕಂಪನಿಯ ದಿನ ಬದಲಾಗಿದೆ. ಹಿಂದಿನ ಪರ್ಫಾರ್ಮೆನ್ಸ್ಗೂ ಈಗಿನ ಪರ್ಫಾರ್ಮೆನ್ಸ್ಗೂ ಹೋಲಿಕೆ ಮಾಡಕ್ ಆಗೋದಿಲ್ಲ ಎರಡ್ ಸಾವಿರದ ಏಳು ಅಥವಾ ಎರಡ್ ಸಾವಿರದ ಹತ್ತರ ಅಯ್ಯನ್ನ. ಸೊ ಈಗ ಕಂಪನಿಗೆ ಹೊಸ ಹೊಸ ಆರ್ಡರ್ಗಳು ಕೂಡ ಸಿಗ್ತಾ ಇದೆ. ಡಿಫೆನ್ಸ್ ಇಂದ ಸಾಕಷ್ಟು ಡೀಲ್ಗಳು ಈ ಕಂಪನಿಯ ಪಾಲಾಗ್ತಿವೆ. ಸೊ ಇವೆಲ್ಲಾನು ಕೂಡ ಈ ಕಂಪನಿಯ ದಿನಗಳನ್ನ ಬದಲಾಯಿಸಿದವೆ. ಜೊತೆಗೆ ಈ ಕಂಪನಿಯ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ನೋಡಬಹುದು, ಇಪ್ಪತ್ತಾರು ಸಾವಿರದ ಐನೂರು ಕೋಟಿ ರಿಸರ್ವ್ಸ್ ಇದೆ ಕಂಪನಿಯಲ್ಲಿ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ.
ಶಾರ್ಟ್ ಟರ್ಮ್ ಅಲ್ಲಿ ಐದು ಸಾವಿರದ ಮುನ್ನೂರ ಎಂಬತ್ತೈದು ಕೋಟಿ ಸಾಲ ಇದೆ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ ಆರ್ ಸಾವಿರದ ಆರ್ನೂರು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಂತೂ ಚೆನ್ನಾಗಿ ಇದೆ, ಒಳ್ಳೆ ರಿಸರ್ವ್ಸ್, ಲಾಂಗ್ ಟರ್ಮ್ ಅಲ್ಲಿ ಸಾಲ ಇಲ್ಲ, ಜೊತೆಗೆ ಕ್ಯಾಶ್ ರಿಚ್ ಕಂಪನಿ. ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡೋದಾದ್ರೆ ಇದರಲ್ಲಿ ಸೇಲ್ಸ್ ಅಲ್ಲಿ ಹದಿನೈದರಿಂದ ನೋಡಬಹುದು. ಸ್ವಲ್ಪ ಏರುಪೇರುಗಳಂತೂ ಇದೆ, ಕನ್ಸಿಸ್ಟೆಂಟ್ ಆಗಿ ಏನು ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ, ಏರುಪೇರುಗಳಿದೆ. ಒಂದ್ಸಲ ಮೂವತ್ತೊಂದು, ಒಂದ್ಸಲ ಇಪ್ಪತ್ತೈದು, ಇನ್ನೊಂದ್ಸಲ ಇಪ್ಪತ್ತೆಂಟು, ಹೇಗೆ ಈಗ ಇಪ್ಪತ್ತ್ ಮೂರು ಸಾವಿರಕ್ಕೆ ಬಂದಿದೆ ಈ ಕಂಪನಿಯ ರೆವಿನ್ಯೂ. ಲಾಸ್ಟ್ ಇಯರ್ ಇಪ್ಪತ್ತೊಂದು ಸಾವಿರ ಇತ್ತು, ಅದಕ್ಕೆ ಮುಂಚೆ ಹದಿನೇಳು ಸಾವಿರ ಇತ್ತು. ನೆಟ್ ಪ್ರಾಫಿಟ್ ಅನ್ನ ನೋಡೋದಾದ್ರೆ ಇಲ್ಲೂ ಕೂಡ ಸಾಕಷ್ಟು ಅಪ್ಸ್ ಅಂಡ್ ಡೌನ್ಸ್ ಇದೆ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಂತೂ ಮೈನಸ್ ಹೋಗ್ಬಿಟ್ಟಿತ್ತು, ಈಗ ಸ್ವಲ್ಪ ಪಾಸಿಟಿವ್ ಇದೆ. ಬಟ್ ಟಿ ಟಿ ಎಂ ತುಂಬಾನೇ ಡಿಫರೆನ್ಸ್ ಆಗಿದೆ, ಬರೀ ಎಪ್ಪತ್ತೊಂದು ಕೋಟಿಗೆ ಬಂದಿದೆ ಟಿ ಟಿ ಎಂ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬರೋದಾದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಅರವತ್ಮೂರು ಪರ್ಸೆಂಟ್ ಇದೆ. ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇರ್ತಾರೆ. F I seven percent holding ಇದೆ, ಡಿ I S ಹತ್ರ ಹದಿನಾರು ಪರ್ಸೆಂಟ್ ಇದ್ದಾರೆ, ಪಬ್ಲಿಕ್ ಹೋಲ್ಡಿಂಗ್ ಹದಿಮೂರುವರೆ ಪರ್ಸೆಂಟ್ ಇದೆ. So decent share holding pattern ಅಂತ ಹೇಳ್ಬೋದು ಇದನ್ನ ನೋಡಿದ್ರೆ. ಹಾಗೆ ಈ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ, ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ. ಸೊ ನೋಡಬಹುದು products and services, power sector ಅಲ್ಲಿ, ಹಾಗೆ ರಿನ್ಯೂವಬಲ್ ಎನರ್ಜಿನಲ್ಲೂ ಕೂಡ ಇದೆ ನೋಡಬಹುದು, ರೈಲ್ವೇಸ್ ಅಲ್ಲಿ ಇದೆ, ವಾಟರ್, ಹಾಗೆ ನೋಡಬಹುದು ಹೈಡ್ರೋ ಪವರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, nuclear power, defence and aerospace, ಹೀಗೆ ವೇರಿಯಸ್ ಸೆಗ್ಮೆಂಟ್ ಗಳಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಎಸ್ಪೆಷಲಿ ಇತ್ತೀಚೆಗೆ ಆತ್ಮನಿರ್ಭರ ಭಾರತ ಈ ಕಂಪನಿಗೆ ತುಂಬಾನೇ ಅನುಕೂಲ ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಸಾಕಷ್ಟು ಡೀಲ್ಗಳು ಸಿಗ್ತಾ ಇದೆ ಈ ಕಂಪನಿಗೂ ಕೂಡ. ಹಾಗಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇನ್ನು ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ತುಂಬಾ ಜನ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ. ಸೊ ನೀವು ಕೂಡ ಇಂಟ್ರೆಸ್ಟ್ ಇದ್ರೆ ಸ್ಟಡಿ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಹಾಗೆ ಕಂಪ್ಲೀಟ್ ಪ್ರಾಡಕ್ಟ್ ಲಿಸ್ಟ್ ಕೂಡ ವೆಬ್ಸೈಟ್ ಅಲ್ಲಿ ಅವೈಲೇಬಲ್ ಇದೆ. ಇದು P D F file. So ಇದನ್ನ ಓಪನ್ ಮಾಡಿ ಬೇಕಾದ್ರೆ ಯಾವ್ಯಾವ ಪ್ರಾಡಕ್ಟ್ ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಅನ್ನೋದನ್ನ ನೀವು ತಿಳ್ಕೊಳ್ಬಹುದು ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಕಂಡು ಬರುತ್ತೆ ಅಂತ. ಇದೇ ಕಾರಣಕ್ಕೆ ನಾವು ನ್ಯೂಸ್ ಅನ್ನು ನೋಡಿ ಇಮಿಡಿಯೇಟ್ಲಿ ರಿಯಾಕ್ಟ್ ಮಾಡಬಾರ್ದು. ಯಾಕಂದ್ರೆ ರಿಯಾಕ್ಟ್ ಮಾಡಬೇಕಾಗಿರೋದು ಟ್ರೇಡರ್ಸ್, ಇನ್ವೆಸ್ಟರ್ಸ್ ಅಲ್ಲ. ಇನ್ವೆಸ್ಟರ್ಸ್ ರಿಯಾಕ್ಟ್ ಮಾಡಬೇಕಾಗಿರೋದು ಕಂಪನಿ ಸಬ್ಮಿಟ್ ಮಾಡಿರುವಂತಹ ಡೇಟಾನ ನೋಡಿ, ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ. ಹೀಗೆ ನ್ಯೂಸ್ ಅಲ್ಲಿ ಬಂದ ಮೇಲೆ ಒಂದ್ಸಲ ನೀವು ಎನ್ ಎಸ್ ಸಿ ವೆಬ್ಸೈಟ್ ಆಗ್ಬೋದು, ಬಿ ಎಸ್ ಸಿ ವೆಬ್ಸೈಟ್ ಆದ್ರೂ ಆಗ್ಬೋದು, ವಿಸಿಟ್ ಮಾಡಿ ಆ ಪರ್ಟಿಕ್ಯುಲರ್ ಸ್ಟಾಕ್ ಅನ್ನ ಓಪನ್ ಮಾಡಿದ್ರೆ ನಿಮಗೆ ಈ ರೀತಿ ಇಂಟರ್ಫೇಸ್ ಮೊದಲಿಗೆ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡಬಹುದು ಬಿ ಎಚ್ ಎಲ್ ಇದೆ, ಅಥವಾ ಇಲ್ಲ ಅಂತಂದ್ರೆ ಬೇಕಾದ್ರೆ ಸರ್ಚ್ ಕೂಡ ಮಾಡ್ಬೋದು ಬಿ ಎಚ್ ಎಲ್ ಅಂತ ನೋಡ್ಬೋದು. ಇಲ್ಲೇ ಬಂತು ಬಿ ಎಚ್ ಎಲ್. ಸೊ ಇದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಕಂಪನಿಯ ಈ ಪೇಜ್ ಓಪನ್ ಆಗುತ್ತೆ. ಸೊ ಈ ಪೇಜಲ್ಲಿ ಕಾರ್ಪೊರೇಟ್ ಡಿಸ್ಕ್ಲೋಸರ್ಸ್ಗೆ ಬಂದ್ರೆ ಇತ್ತೀಚೆಗೆ ಸಬ್ಮಿಟ್ ಮಾಡಿದಂತ ಡಾಕ್ಯುಮೆಂಟ್ಸ್ ಎಲ್ಲಿರುತ್ತೆ, ಸೊ ಡೇಟ್ ವೈಸ್ ಇರುತ್ತೆ ನೋಡ್ಬೋದು. ಇಪ್ಪತ್ತೈದು ಡಿಸೆಂಬರ್ ಒಂದು ಡಾಕ್ಯುಮೆಂಟ್ ಅನ್ನು ಸಬ್ಮಿಟ್ ಮಾಡಿದೆ, ಇಪ್ಪತ್ಮೂರು ಇದೆ, ಹದಿನಾಲ್ಕು ಡಿಸೆಂಬರ್ ಇದೆ. ಸೊ ಹೀಗೆ ನವೆಂಬರ್ ಟ್ವೆಂಟಿ ನೈನ್ತ್ ಕೂಡ ಇದೆ ನೋಡ್ಬೋದು. ಹಾಗೆ ಮೇಲ್ಗಡೆ ಬಂದ್ರೆ ರೀಸೆಂಟ್ ಇಲ್ಲೇ ಟಾಪ್ ಅಲ್ಲಿ ಇರುತ್ತೆ. ಸೊ ಇವತ್ತೇ ಸಬ್ಮಿಟ್ ಮಾಡಿರುವಂತಹ ಡಾಕ್ಯುಮೆಂಟ್ ನಮಗೆ ಇಲ್ಲೇ ಸಿಕ್ಬಿಡುತ್ತೆ. ಸೊ ಈ ಪಿ ಡಿ ಎಫ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ detail P D F open ಆಗುತ್ತೆ. ಸೊ ಅಲ್ಲಿ ಓದ್ಕೊಂಡ್ರೆ ಆ ನ್ಯೂಸ್ ಅಫಿಷಿಯಲ್ ನ್ಯೂಸ್ ಫೇಕ್ ನ್ಯೂಸ್ ಅನ್ನೋದು ಗೊತ್ತಾಗ್ಬಿಡುತ್ತೆ. ಸೊ ಇವತ್ತು ಬಿ ಎಚ್ ಎಲ್ ಬಗ್ಗೆ ಬಂದಿರುವಂತಹ ನ್ಯೂಸ್ ಅಂತೂ ಅರ್ಧ ಸತ್ಯ ಅಂತ ಹೇಳ್ಬೋದು, ಇನ್ನು ಅರ್ಧ ಸುಳ್ಳು. ಯಾಕೆಂತಂದ್ರೆ ಕಂಪನಿ ಬಿಡ್ಡಿಂಗ್ ಮಾಡಿದೆ, ಅದನ್ನ ಸ್ವತಃ ಕಂಪನಿನೇ ಹೇಳಿದೆ. ಆದ್ರೆ ಇನ್ನು ಆರ್ಡರ್ ಸಿಕ್ಕಿಲ್ಲ. ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಸಿಕ್ಕಿರೂ ಸಿಗ್ಬೋದು ಅಥವಾ ಸಿಗದೇನೂ ಇರ್ಬೋದು. ಬಟ್ ಆಸ್ ಆಫ್ now ಇನ್ನೂ ಆರ್ಡರ್ ಸಿಕ್ಕಿಲ್ಲ, ಜಸ್ಟ್ ಬಿಡ್ಡಿಂಗ್ ಅನ್ನ ಮಾಡಿದೆ. ಸೊ ರಿಪೋರ್ಟ್ ಮೂಲಕ ಬಂದಿರುವಂತಹ ನ್ಯೂಸ್ ಆರ್ಡರ್ ಸಿಕ್ಕಿದೆ ಅಂತ. ಸೊ ಹಾಗಾಗಿ ಅದು ಫೇಕ್ ನ್ಯೂಸ್ ಆಗುತ್ತೆ ಆಸ್ ಆಫ್ now. ಯಾರಿಗೊತ್ತು, ನಾಳೆ ನಾಡಿದ್ದು ಅಫಿಷಿಯಲ್ ನ್ಯೂಸ್ ಕೂಡ ಬಂದ್ಬಿಡ್ಬೋದು ಸಿಕ್ಕಿದೆ ಅಂತ. ಆಗ ಇದೇ ಫೇಕ್ ನ್ಯೂಸ್ ನಿಜ ಆಗುತ್ತೆ. ನೋಡೋಣ ಅಫಿಷಿಯಲ್ ನ್ಯೂಸ್ ಬರುತ್ತಾ ಅಂತ.
ಸರಿ ಗೆಳೆಯರೆ, ಇನ್ನು ಮೇಲೆ ಯಾವ್ದಾದ್ರು ರಿಪೋರ್ಟ್ ಮೂಲಕ ಬಂದಂತ ನ್ಯೂಸ್ ಅನ್ನ ನೋಡಿ ಕನ್ಫರ್ಮೇಶನ್ ಬೇಕಂದ್ರೆ ನಾನೀಗ ತಿಳಿಸ್ಕೊಟ್ಟ ಪ್ರೊಸೀಜರ್ ಅನ್ನ ಫಾಲೋ ಮಾಡಿ ಅಫಿಷಿಯಲ್ ನ್ಯೂಸ್ ಸ್ವತಃ ನೀವೇ ತಿಳ್ಕೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.